ಅಂಬೇಡ್ಕರ್ ಪುತ್ಥಳಿ ವಿಚಾರದಲ್ಲಿ ರಾಜ್ಯ ಮಟ್ಟಕ್ಕೂ ವ್ಯಾಪಿಸಿದೆ. ನಿಮಗೆ ಬೆಂಬಲ ಬಹಳಷ್ಟು ಕಡೆಯಿಂದಲೂ ಬರ್ತಾ ಇದೆ. ನಿಮ್ಮ ಹೋರಾಟ ಎಲ್ಲಿವರೆಗೂ ಸಾಗ್ತದೆ ಸರ್ ಇನ್ನೂ ಇದ್ರ?
ಆತ್ಮೀಯ ಮಾಧ್ಯಮ ಮಿತ್ರರೇ, ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿ ವಿಚಾರದಲ್ಲಿ ನಾವು ನಾಲ್ಕು ತಿಂಗಳಿಂದ ನಿರಂತರವಾಗಿ ನಾವು ಹೋರಾಟಗಳನ್ನು ಮಾಡ್ಕೊಂಡು ಬರ್ತಾ ಇದ್ದೀವಿ. ಸರ್ಕಾರಿ ಸರ್ಕಾರದ ಗಮನಕ್ಕೂ ತಂದಿದ್ದೀವಿ, ಜಿಲ್ಲಾಧಿಕಾರಿಗಳ ಗಮನಕ್ಕೂ ತಂದಿದ್ದೀವಿ, ಎ ಸಿ ಅವರ ಗಮನಕ್ಕೂ ತಂದಿದ್ದೀವಿ, ಮಾನ್ಯ ಸಚಿವರ ಗಮನಕ್ಕೂ ತಂದಿದ್ದೀವಿ, ಮಹಾದೇವಪ್ಪ ಎಚ್ ಸಿ ಮಹಾದೇವಪ್ಪ ಅವರ ಸಮಾಜ ಕಲ್ಯಾಣ ಸಚಿವರು ಅವ್ರಿಗೂ ತಂದಿದ್ದೀವಿ, ಕೆ ಎಚ್ ಮುನಿಯಪ್ಪನವರ ಗಮನಕ್ಕೂ ತಂದಿದ್ದೀವಿ, ಮತ್ತು Narendra Swamy S C S T ಆಯೋಗದ ಅಧ್ಯಕ್ಷರು ಅವ್ರಿಗೂ ಸಹ ನಾವು ಗಮನಕ್ಕೆ ತಂದಿದ್ದೀವಿ. ಏನಂತ, ಇಲ್ಲಿರ್ತಕ್ಕಂಥ ಪುತ್ಥಳಿಯನ್ನು ಇಟ್ಟಿರ್ತಕ್ಕಂಥ ಪುತ್ಥಳಿಯ ನೀವು ಕಾನೂನುಬದ್ಧವಾಗಿ ಮಾಡಿ, ನೀವು ಕಾನೂನು ಬಿಟ್ಟು ಮಾಡಬೇಡಿ ಅಂತ ಹೇಳಿಲ್ಲ, ಕಾನೂನುಬದ್ಧವಾಗೇ ಮಾಡಿ. ಅಲ್ಲಿ ಹಾಕಿರ್ತಕ್ಕಂಥ ಸೈಡ್ ವಾಲನ್ನು ಈ ಕೂಡಲೇ ತೆರವುಗೊಳಿಸ್ತಕ್ಕಂಥ ಕೆಲಸ ಮಾಡಿ ಅಂತ ನಾವು ಹಲವಾರು ಬಾರಿ ನಾವು ಹೇಳ್ಕೊಂಡು ಬಂದಿದ್ದೀವಿ. ಆದರೆ ಈವರೆಗೂ ಸಹ ಅವರು ನಮಗೆ ಅರಕೆ ಉತ್ತರಗಳನ್ನು ಹೇಳ್ತಾ ಕಣ್ಣರಿಸುವ ತಂತ್ರ ಮಾಡ್ತಾ ಮತ್ತು ದಲಿತರನ್ನು ದಮನ ಮಾಡ್ತಕ್ಕಂಥ ಕೆಲಸಗಳು ಇವತ್ತು ಸರ್ಕಾರದಿಂದ, ಸರ್ಕಾರಿ ಅಧಿಕಾರಿಗಳಿಂದ, ಪೊಲೀಸರಿಂದ ನಮಗೆ ಧಮಕಿಗಳು ಬರ್ತಕ್ಕಂಥದ್ದು. ನಾವು ಯಾವುದಕ್ಕೂ ಹೆದರೋದಿಲ್ಲ. ಯಾಕಂದರೆ ನಾವು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ಹೋರಾಟಗಾರರು ಇಲ್ಲಿ ಕೂತಿರೋದು. ನಾವು ಯಾವ ಪಕ್ಷದ ಗುಲಾಮರು ನಾವಲ್ಲ. ಯಾವ ಪಕ್ಷದಲ್ಲಿ ತೋಟಿ ತಲಾರಿ ನೀರಿಗಿಟ್ಟಿತನ ಮಾಡ್ತಾ ಇರ್ತಾರಲ್ಲ ಅಂಥವ್ರು ನಾವಲ್ಲ. ಸ್ವಾಭಿಮಾನಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸ್ವಾಭಿಮಾನಿ ಹೋರಾಟಗಾರರು ಇವತ್ತು ಇಲ್ಲಿ ಇದ್ದೀವಿ. ಹಗಲು ರಾತ್ರಿ ಏನದೆ ಊಟ ಇಲ್ಲದೆ, ನಿದ್ದೆ ಇಲ್ಲದೆ, ಚಳಿಯಲ್ಲಿ, ಈ ಕೊರಗುವ ಚಳಿಯಲ್ಲಿ ನಾವು ಇವತ್ತು ಹಗಲು ರಾತ್ರಿ ಇಲ್ಲೇ ಮಲ್ಕೊಂಡು ಇಲ್ಲೇ ಇದ್ದೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಪುತ್ಥಳಿಯನ್ನ ಅವರು ಹಾಕಿರ್ತಕ್ಕಂಥ ಸೈಡ್ ವಾಲ್ ತೆರವುಗೊಳಿಸೋವರೆಗೂ ನಾವು ಇಲ್ಲಿಂದ ಹೋಗೋದಿಲ್ಲ. ನಾವು ಇಲ್ಲೇ ಸಾಯಕ್ಕೆ ಸಿದ್ಧರಿದ್ದೀವಿ. ಆದರೆ ಮನೆಗಳಿಗೆ ಹೋಗೋಕೆ ನಾವು ಯಾರು ಸಿದ್ಧರಿಲ್ಲ. ನಿಮ್ಮನ್ನ ಮುಂದಿನ ದಿನಗಳಲ್ಲಿ ನಾವು ಸೋಲಿಸ್ತೀವಿ, ನಿಮ್ಮನ್ನು ಮನೆಗಳಿಗೆ ಕಳಿಸ್ತೀವಿ. ಯಾಕಂದ್ರೆ ನಾವು ಇವತ್ತು ಮನುವಾದಿ ಪಕ್ಷಗಳು ಬೇಡ ಅಂತ ಹೇಳ್ಬಿಟ್ಟು ನಾವು ನಿಮ್ಗಾಗಿ, ನಾವು ನಿಮ್ಮನ್ನು ಗೆಲ್ಲಿಸ್ತಕ್ಕಾಗಿ ನಾವು ಹಲವಾರು ಸಂಘಟನೆಗಳೆಲ್ಲ ಸೇರಿ ನಿಮಗೆ ಸಪೋರ್ಟ್ ಮಾಡಿದ್ದಕ್ಕೆ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅನುಮಾನ ಅವಮಾನ ಮಾಡ್ತಾ ಇದ್ದೀರಾ. ನೀವು ಅಲ್ಲಿ ಕೇಂದ್ರ ಸರ್ಕಾರದ ಗೃಹ ಸಚಿವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಹೀಯಾಳಿಸಿದ್ದಕ್ಕೆ, ಅವಮಾನ ಮಾಡಿದ್ದಕ್ಕೆ ನೀವು ಇಲ್ಲಿ ನಾಟಕ ಆಡ್ತೀರಾ. ನೀವು ಸುವರ್ಣಸೌಧದಲ್ಲಿ ಎಲ್ಲ ಸಚಿವರು, ಎಲ್ಲ ಶಾಸಕರು ಎಲ್ಲರೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನೀವು ಒಳಗಡೆನೆ ಬಿಡ್ತಾ ಇರ್ಲಿಲ್ಲ ಬಾಬಾ ಸಾಹೇಬ್ ಅಂಬೇಡ್ಕರ್ನ, ಮತ್ತೆ ವಿಧಾನಸೌಧದಲ್ಲಿ ಇಡಲ್ಲ, ಕೋರ್ಟ್ಗಳಲ್ಲಿ ಇಡಲ್ಲ, ಆಫೀಸ್ಗಳಲ್ಲಿ ಇಡಲ್ಲ ಅಂತವ್ರು ನೀವು ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಇಟ್ಕೊಂಡು ನಾಟಕಗಳಾಡೋದನ್ನ ನೀವು ಮೊದಲು ಬಿಡ್ಬೇಕು. ಯಾಕೆ ಬಿಡ್ಬೇಕು ಅಂತಂದ್ರೆ, ಉದಾಹರಣೆಗೆ ನಮ್ಮ ಚಿಂತಾಮಣಿಯಲ್ಲಿ ನಿಮ್ಮದೇ ಸರ್ಕಾರದ ನಿಮ್ಮದೇ ಸಚಿವರು, ಕಣ್ಣಿಲ್ಲದ ಸಚಿವರು ಇವತ್ತು ನೋಡ್ಕೊಂಡು ಆ ನಾವು ನೋಡ್ತಾ ಇದೀವಿ ಇವತ್ತು ನಿಮ್ ಕಣ್ಣು ಕಾಣಲ್ವಾ? ನೀವು ಬಾಬಾ ಸಾಹೇಬ್ ಅಂಬೇಡ್ಕರ್ದಿಂದ ಋಣದಿಂದ ನೀವು ಗೆದ್ದಿರೋದು ಇವತ್ತು. ಬಾಬಾ ಸಾಹೇಬ್ ಅಂಬೇಡ್ಕರ್ ಇಲ್ಲ ಅಂತಂದ್ರೆ ನೀವು ಶಾಸಕರಾಗ್ತಾ ಇರ್ಲಿಲ್ಲ, ಸಚಿವರಾಗ್ತಾ ಇರ್ಲಿಲ್ಲ, ಸಿದ್ದರಾಮಯ್ಯ ಮುಖ್ಯಮಂತ್ರಿ ಆಗ್ತಾ ಇರ್ಲಿಲ್ಲ, ಪ್ರಧಾನಮಂತ್ರಿ ಆಗ್ತಾ ಇರ್ಲಿಲ್ಲ, ನರೇಂದ್ರ ಮೋದಿ ಅವರು ಚಹಾ ಮಾರ್ಕೊಂಡಿದ್ದವರು, ಗುಜರಿ ವ್ಯಾಪಾರ ಮಾಡ್ತಾ ಇರ್ತಕ್ಕಂಥ ಶಾ ಅವರು ಇವತ್ತು ಗೃಹ ಸಚಿವರಾಗ್ತಾ ಇರ್ಲಿಲ್ಲ. ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಇಂದಾನೆ ಇವತ್ತು ವಿಶ್ವವೇ ಕೊಂಡಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ನ ದೇಶ ವಿದೇಶಗಳಲ್ಲಿ ಇವತ್ತು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನ ಪ್ರತಿಮೆಗಳನ್ನು ಇಡ್ತಾ ಇದ್ದಾರೆ. ನೀವು ಮಾತ್ರ ಅಲ್ಲಿ ಹೇಳೋದೊಂದು, ಇಲ್ಲಿ ಮಾಡೋದೊಂದು, ನೀವು ಯಾವುದು ನ್ಯಾಯ ಅಂತ ನಾನು ಇವತ್ತು ನನ್ನ ಸಮ ನಾನು ಈ ಸಂದರ್ಭದಲ್ಲಿ ನಾನು ಹೇಳ್ತೀನಿ. ತಮ್ಮ ಸರ್ಕಾರದಿಂದ ಕರ್ನಾಟಕ ರಾಜ್ಯಾದ್ಯಂತ ಸಂವಿಧಾನ ಜಾಗೃತಿ ಜಾಥಾ ಮಾಡ್ಕೊಂಡು ಬಂದ್ರಿ. ಆದ್ರೆ ನಿಮ್ಮದೇ ಸಚಿವರು ಇರ್ತಕ್ಕಂಥ ಚಿಂತಾಮಣಿಯಲ್ಲಿ ನೀವು ಯಾವ ರೀತಿ ಮಾಡಿದ್ರಿ ಸಂವಿಧಾನ ಜಾಗೃತಿ ಜಾಥಾ? ನಾವಾದ್ರೂ ಒಳ್ಳೆ ಪೆಂಡಲ್ ಹಾಕಿದೀವಿ ಕುತ್ಕೊಳ್ಳೋಕೆ, ನಾವು ಇಲ್ಲಿ ಧರಣಿ ಮಾಡಕ್ಕೆ. ಆದ್ರೆ ಅವತ್ತು ಹಾಕಿರ್ತಕ್ಕಂಥ ಪೆಂಡಲ್ಲು ಶವ ಸಂಸ್ಕಾರಕ್ಕೆ ಹಾಕಿರ್ತಕ್ಕಂಥ ಸಣ್ಣದೊಂದು ಪೆಂಡಲ್ ಹಾಕ್ಬಿಟ್ಟು ನೀವು ಚಿಂತಾಮಣಿಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ಅವಮಾನ ಮಾಡಿದಾಗ ನಾವು ಅದನ್ನ ವಿರೋಧಿಸಿದ್ವಿ. ನಾವು ದಲಿತ ಸಂಘಟನೆಗಳ ಒಕ್ಕೂಟದಿಂದ ನಿಮ್ಮನ್ನ ಮತ್ತೆ ನಿಮ್ಮ ಅಧಿಕಾರಿಗಳನ್ನ ವಿರೋಧಿಸಿದ್ದಕ್ಕೆ ನಮ್ಮ ಮೇಲೆ ಗೂಬೆ ಕೂರಿಸ್ತೀರಾ? ನಾವು ನಿಮ್ಮ ಪಕ್ಷದ ಗುಲಾಮನ? ನಾವು ನಿಮ್ಮ ಪಕ್ಷದ ಗುಲಾಮರಲ್ಲ, ನಾವು ಸ್ವಾಭಿಮಾನಿ ಹೋರಾಟಗಾರರು. ಆವಾಗ ನೀವು ನಮ್ಗೆ ಏನ್ ಹೇಳಿದ್ರು? ನಾವು ಮೇಲೆ ಇಲ್ಲ ಸಲ್ಲದನ್ನ ಆರೋಪಗಳನ್ನು ಮಾಡಿದ್ರು, ಬೆದರಿಕೆಗಳಾಕಿದ್ರು. ನಾವು ಎದುರವರಲ್ಲ ದಲಿತರು ಯಾವತ್ತು. ಅದೇ ರೀತಿ ಈಗಲೂ ಸಹ ಅದೇ ರೀತಿ ನೀವು ಮಾಡ್ತಾ ಇದ್ದೀರಾ. ಹಂಗಾಗಿ ಮುಂದಿನ ದಿನಗಳಲ್ಲಿ ನಿಮ್ಗೆ ಎಚ್ಚರಿಕೆಯನ್ನ ನೀಡ್ತಾ ಇದ್ದೀವಿ. ನೀವು ಯಾವುದೇ ಮಂತ್ರಿ ಬರಲಿ, ಆ ವಿಚಾರದಲ್ಲಿ ನಮ್ಮನ್ನ ಸಿದ್ದರಾಮಯ್ಯ ಅವ್ರನ್ನ ಮಾತಾಡಬೇಕು. ನಮ್ಮನ್ನ ಸಿದ್ದರಾಮಯ್ಯ ಅವ್ರ ಹತ್ರ ನಾವು ಮೆಮ ಮೆಮೊರಾಂಡಮ್ ಕೊಡ್ತೀವಿ ಅಂಬೇಡ್ಕರ್ ಸ್ಟ್ಯಾಚು ವಿಚಾರದಲ್ಲಿ, ನಮ್ಗೆ ಅವಕಾಶ ಮಾಡಿಕೊಡಿ ಅಂತಂದ್ರೆ ಇಲ್ಲಿರ್ತಕ್ಕಂಥ ಪೊಲೀಸ್ ಅಧಿಕಾರಿಗಳು ನಮ್ಮನ್ನ ಏನ್ ಮಾಡಿದ್ರು, ನಾಲ್ಕು ಜನಕ್ಕೆ ಅವಕಾಶ ಮಾಡ್ಕೊಡ್ತೀವಿ, ನೀವು ಸಿದ್ದರಾಮಯ್ಯಗೆ ಲೆಟರ್ ಕೊಡಿ ಅಂಬೇಡ್ಕರ್ ಸ್ಟ್ಯಾಚು ವಿಚಾರವಾಗಿ ಅವಕಾಶ ಮಾಡ್ಕೊಡ್ತೀವಿ ಅಂತ ಹೇಳಿದ್ರು. ಆಯ್ತು ಅಂತ ನಾವು ನಂಬಿದ್ವಿ. ನಮ್ಮ ಸಂಘ ದಲಿತ ಸಂಘಟನೆಗಳ ಒಕ್ಕೂಟದವರೆಲ್ಲ ನಮ್ಮನ್ನ ಕರ್ಕೊಂಡೋಗಿ ನಾವು ಮಾತಾಡೋಣ, ಎಲ್ಲರೂ ಮಾತಾಡೋಣ ಅಂತ ನಾಲ್ಕು ಜನಕ್ಕೆ ಅವಕಾಶ ಅಂತ ಹೇಳಿದ್ರೆ, ನೀವು ಚಿಂತಾಮಣಿಯಲ್ಲಿ ಏನೋ ಘನಾಂಧಾರಿ ಕೆಲಸ ಮಾಡಿಬಿಟ್ಟಿದೀವಿ, ಏನೋ ಮಾಡಿಬಿಟ್ಟಿದೀವಿ ಅಂತ ಸಿದ್ದರಾಮಯ್ಯನ ಇಲ್ಲಿ ಕರ್ಸ್ಕೊಂಡ್ರಲ್ಲ, ಅವತ್ತು ನಮ್ಮ ಹಾಲು ಅಹೋಲು ನಾವು ಹೇಳ್ಬೇಕಲ್ಲ, ನಾವು ದಲಿತರು ಇವತ್ತು ನಮ್ಮ ಆಗಿರ್ತಕ್ಕಂಥ ಅನ್ಯಾಯನ, ಬಾಬಾ ಸಾಹೇಬ್ ಅಂಬರ್ ಅಂಬೇಡ್ಕರ್ಗೆ ಆಗಿರ್ತಕ್ಕಂಥ ಅನ್ಯಾಯನ ನಾವು ಅವ್ರಿಗೆ ಹೇಳ್ಕೋಬೇಕಲ್ಲ. ಹಂಗಾಗಿ ಅಲ್ಲಿ ಬಿಡಿ ಅಂತಂದ್ರೆ ನಮ್ಮನ್ನ ಅರೆಸ್ಟ್ ಮಾಡಿ ಕರ್ಕೊಂಡೋಗಿ ನೀವು ಶಿಡ್ಲಘಟ್ಟದಲ್ಲಿ ಕೂಡಾಕೆ ಆ ನಮ್ಮನ್ನ ಸಿದ್ದರಾಮಯ್ಯ ಹೋದ್ಮೇಲೆ ಕರ್ಕೊಂಡು ಬರ್ತೀರಾ ಅಂತಂದ್ರೆ, ಇವತ್ತು ವಿರೋಧ ಪಕ್ಷ ಯಾವ್ದಾದ್ರು ಇದೆ ಅಂತಂದ್ರೆ ದಲಿತ ಸಂಘಟನೆಗಳ ಒಕ್ಕೂಟ ನಿಮ್ಗೆ ವಿರೋಧ ಪಕ್ಷ. ಇವತ್ತು ಬೇರೆ ಯಾವ ಸಂಘ, ಯಾವುದೇ ಪಾರ್ಟಿಗಳಲ್ಲ, ನಮ್ಮ ದಲಿತರ ಭಯ ನಿಮ್ಗಿದೆ. ಅವರು ಕಪ್ಪು ಪಟ್ಟಿ ಪ್ರದರ್ಶನ ಮಾಡ್ತಾರೆ, ಗೆರವಾಗ್ತಾರೆ, ನಿಮ್ಗೆ ಅವಮಾನ ಅವಮಾನ ಆಗುತ್ತೆ, ನಿಮ್ ಸರ್ಕಾರಕ್ಕೆ ಅವಮಾನ ಆಗುತ್ತೆ ಅಂತ ಹೇಳ್ಬಿಟ್ಟು ನೀವೇನ್ ಮಾಡಿದ್ರೆ ನಮ್ಮನ್ನು ಕರ್ಕೊಂಡೋಗಿ ಶಿಡ್ಲಘಟ್ಟ ಸ್ಟೇಷನ್ ಅಲ್ಲಿ ಕೂಡಾಕೆ ಮತ್ತೆ ಕೊನೆಗೆ ತಂದು ಇಲ್ಲಿ ಬಿಟ್ರೆ, ಇದೇನಾ ನಿಮ್ ಸರ್ಕಾರ ಮಾಡ್ತಾ ಇರೋದು ದಲಿತರಿಗೆ? ಮತ್ತೆ ನೋಡಿದ್ರೆ ನಾವು ಅಂಬೇಡ್ಕರ್ಗೆ ಹಂಗ್ ಮಾಡ್ತೀವಿ, ಹಿಂಗ್ ಮಾಡ್ತೀವಿ, ಸಂವಿಧಾನ ಕಾಪಾಡ್ತೀವಿ, ದಲಿತರನ್ನೆಲ್ಲ ನಮ್ಮಿಂದಾನೇ ಉದ್ಧಾರ ಆಗ್ತಾ ಇರೋದು ಅಂತ ಹೇಳ್ತೀರಾ. ನಿಮ್ಮಿಂದ ಯಾರು ಉದ್ಧಾರ, ಯಾವ ಪಕ್ಷಗಳಿಂದ ನಮ್ಗೆ ಉದ್ಧಾರ ಆಗ್ತಾ ಇಲ್ಲ. ನಾವು ನಾವು ಅಂಬೇಡ್ಕರ್ ನಂಬಿರ್ತಕ್ಕಂಥ ಸಂವಿಧಾನದಿಂದ ಮಾತ್ರ ನಾವು ಇವತ್ತು ಉದ್ಧಾರ ಆಗ್ತಾ ಇದ್ದೀವಿ ವಿನಃ ನಮ್ಮ ಹೋರಾಟ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಕಲ್ಸ್ಕೊಟ್ಟಂತ ಹೋರಾಟ. ಹಂಗಾಗಿ ನಾವು ಹೋರಾಟದಲ್ಲಿ ಯಾವತ್ತೇ ಒಂದಿನ ಜಯ ಗೆದ್ದೇ ಗೆಲ್ತೀವಿ ಅಂತ ನಾನು ಈ ಮಾತು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೀನಿ. ಜೈ ಭೀಮ್.
ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲೇ ಇರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಮತ್ತಷ್ಟು ಅಪ್ಡೇಟ್ಗಳಿಗಾಗಿ ಫೇಸ್ಬುಕ್, ಇನ್ಸ್ಟಾಗ್ರಾಮ್, ಟ್ವಿಟರ್ನಲ್ಲಿ ಫಾಲೋ ಆಗಿ.